ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ನೀತಿಗೆಟ್ಟ ಸರ್ಕಾರಗಳಿಗೆ, ರೈತರನ್ನು ಒಕ್ಕಲೆಬ್ಬಿಸುತ್ತಿರುವ ಸರ್ಕಾರಗಳಿಗೆ, ರೈತರನ್ನು ಕಗ್ಗೊಲೆ ಮಾಡುತ್ತಿರುವ ಸರ್ಕಾರಗಳಿಗೆ, ರೈತರಿಗೆ ವಂಚನೆ ಮಾಡುತ್ತಿರುವ ಸರ್ಕಾರಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಬರ ಪರಿಹಾರ ಕೊಡದ ರಾಜ್ಯ ಕೇಂದ್ರ ಸರ್ಕಾರಗಳಿಗೆ ಅವರನ್ನು ಹಾಕಿದ್ದೀವಿ ಅಂತಾರೆ. ಏನ್ ಸ್ವಾಮಿ ಅವರು ಭಿಕ್ಷೆ ಕೊಡ್ತಾ ಇದ್ದಾರಾ? ಏನ್ ಇವ್ರ ಅಪ್ಪನ ಮನೆ ದುಡ್ಡು ಕೊಡ್ತಾ ಇದ್ದಾರಾ? ನಮ್ಮ ರೈತರಿಂದ, ಸಾರ್ವಜನಿಕರಿಂದ ಪಡೆದಂಥ ತೆರಿಗೆ ಹಣದಲ್ಲಿ ಕೊಡ್ತಾ ಇದ್ದಾರೆ. ಆ ಬಂದಂಥ ಹಣನೂ ಕೂಡ ಇವರು ಏನು ಇವರ ಸರ್ಕಾರದ ಅಧಿಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ, ಇವರು ಇವರ ಆಡಳಿತ ಮಾಡೋಕ್ಕೋಸ್ಕರ, ಇವರು ಮಾಡಿರ್ತಕ್ಕಂಥ ಅಕ್ರಮ ಆಸ್ತಿ ಉಳಿಸ್ಕೊಳ್ಳೋಕ್ಕೋಸ್ಕರ, ಇವ್ರು ಮಾಡಿರ್ತಕ್ಕಂಥ ಅಕ್ರಮ ಹಣನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲ ಸಲ್ಲದ ಗ್ಯಾರಂಟಿಗಳನ್ನ ಕೊಟ್ಟರು. ಗ್ಯಾರಂಟಿಗಳಿಗೆ ವಾರಂಟಿ ಎಲ್ಲಿದೆ? ರೈತರನ್ನ ಮೋಸ ಮಾಡುವಂಥ ಕೆಲಸ ಮಾಡಿ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ. ಖಜಾನ ಖಜಾನಲ್ಲಿ ಹಣ ಐತೆ, ಹಣ ಐತೆ ಅಂದಮೇಲೆ ಕೊಡಿ ಸ್ವಾಮಿ. ರೈತನಿಗೆ ಏನು ಬೆಳೆ ನಷ್ಟ ಆಗಿದೆ, ಯಾವ ಬೆಳೆ ನಷ್ಟ ಆಗಿದೆ, ಆ ಬೆಳೆಗೆ ಸಂಪೂರ್ಣ ನಷ್ಟ ಪರಿಹಾರನ ಕೊಡುವಂಥ ಕೆಲಸನ ಮಾಡಬೇಕಾಗಿತ್ತು. ಅವಿವೇಕಿ ಸರ್ಕಾರಗಳು ಏನು ರೈತರ ಮೂಗಿಗೆ ತುಪ್ಪ ಸವರಿ ಬರಿ ಹೊಟ್ಟೆನಲ್ಲಿ ಇವತ್ತು ಸಂಕಷ್ಟಕ್ಕೆ ನೂಕಿ ಕೊಲೆ ಮಾಡ್ತಾ ಇದ್ದಾರೆ. ಇದು ಸರಿಯಾದ ನೀತಿಯಲ್ಲ. ಏನಿವತ್ತು ರೈತ ಮಾಡಿರ್ತಕ್ಕಂಥ ಸಾಲ ರೈತರ ಸಾಲ ಅಲ್ಲ, ಈ ದೇಶಕ್ಕೆ ಮಾಡಿರ್ತಕ್ಕಂಥ ಸಾಲ, ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನರಿಗೆ ಅನ್ನ ಬೆಳೀತಕ್ಕಂಥ ಮಾಡಿರ್ತಕ್ಕಂಥ ಸಾಲ. ಇದು ಸರ್ಕಾರದ ಸಾಲನೇ ಹೊರತು ನಮ್ಮ ರೈತರ ಸಾಲ ಅಲ್ಲ. ಇವ್ರಿಗೆ ಜ್ಞಾನೋದಯ ಆಗಬೇಕು. ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ, ರೈತ ಭೂಮಿಯ ಮೇಲಿನ ದೇವರು ಅಂತ ಹೇಳ್ತಾರೆ, ರೈತ ಅನ್ನದಾತ ಅಂತಾರೆ. ಇವತ್ತು ರೈತರೆಲ್ಲ ಸಾಲ ಮಾಡಿ ಸೂಲಕ್ಕೆ ಸಿಲುಕಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ರೈತನಿಗೆ ಪರಿಹಾರ ಕೊಟ್ಟು ಕೈ ತೊಳ್ಕೊಳ್ಳೋದಲ್ಲ, ರೈತ ಏನಕ್ಕೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾನೆ ಅದನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಬೇಕಾಗಿತ್ತು. ಇವತ್ತು ಬ್ಯಾಂಕುಗಳು ಸಾಲ ಕೊಟ್ಟಿರ್ತಕ್ಕಂಥ ರೈತನಿಗೆ ನೋಟಿಸ್ ಕೊಡ್ತಾ ಇದ್ದಾರೆ, ಕೋರ್ಟ್ನಲ್ಲಿ ದಾವೆ ಹೂಡಿದ್ದಾರೆ, ರೈತರ ಮಾನ ಮನೆ ಬಾಗಿಲಿಗೆ ಬಂದು ಮಾನ ಹರಾಜು ಆಗ್ತಾ ಇದ್ದಾರೆ. ಏನಿವತ್ತು ಸರ್ಕಾರ ಏನೋ ಒಂದು ಸಹಾಯಧನ, ಏನೋ ಒಂದು ಪಿಂಚನ್ ಇರ್ಬೋದು, ವಿಧವಾ ವೇತನ ಇರ್ಬೋದು, ಸಂಧ್ಯಾ ಸುರಕ್ಷಾ ಯೋಜನೆ ಇರ್ಬೋದು, ಏನಿವತ್ತು ಸರ್ಕಾರ ಕೇವಲ ಬೆಳ್ಳೆಣಿಕೆಯಷ್ಟು ಪರಿಹಾರ ಕೊಟ್ಟಿದಾರಲ್ಲ, ಅದನ್ನು ಕೂಡ ರೈತನ ಖಾತೆಯಿಂದ ಸಾಲಕ್ಕೆ ಜಮಾ ಆಗ್ತಾ ಇದ್ದಾರೆ. ಇದನ್ನ ಬಿಡಬೇಕು. ಮಾತಾಡ್ತಾ ನಮ್ಮ ಶಂಕರ್ ಅವ್ರು ಹೇಳಿದ್ರು, ಇವತ್ತು ರೈತರು ಪ್ರವೇಶಾತಿ ಪಡಿಬೇಕು ಅಂತ ಹೇಳಿದ್ರೆ ಇವತ್ತು ದೇಣಿಗೆ ಅಂದ್ರೆ ಡೊನೇಷನ್ ಎಲ್ಲಿಂದ ತಂದು ಕೊಡಬೇಕು, ಫೀಸ್ ಎಲ್ಲಿಂದ ತಂದು ಕೊಡಬೇಕು, ಸುಲಿಗೆ ಮಾಡ್ತಾ ಇದ್ದಾರೆ. ಕಟ್ಟುನಿಟ್ಟಾದ ಕಾನೂನು ಕ್ರಮನ ಜಾರಿ ಮಾಡಿ ಅದನ್ನ ನಿಲ್ಲುವಂತ ಮಾಡಬೇಕು. ಸರ್ಕಾರಿ ಶಾಲಾ ಕಾಲೇಜುಗಳು ಉಳಿಯುವಂತ ಕೆಲಸನ ಮಾಡಬೇಕು.